ಈ ವಾರ ನಾನು ನೋಡಿದಂಥ ಮತ್ತೊಂದು ಸಿನಿಮಾ ಕಲ್ಟ್. ಕಲ್ಟ್ ಸಿನಿಮಾದ ವಿಶೇಷ ಸಾಕಷ್ಟಿದೆ. ಯಾಕಂದ್ರೆ ಇದೊಂದು love story. So love story ಅಂತಂದ್ರೆ ಆ, ಸಾಕಷ್ಟು ಸಿನಿಮಾಗಳಲ್ಲಿ ಲವ್ ಸ್ಟೋರಿ ಇದೆ, ಇದೇನು ವಿಶೇಷ ಅಂತ ಹೇಳ್ಬೋದು. ಆದ್ರೆ ಇದರಲ್ಲಿ ಸಾಕಷ್ಟು ವಿಶೇಷತೆ ಇದೆ. ಆ ವಿಶೇಷತೆ ಏನು ಅಂತ ನೀವು ಸಿನಿಮಾದಲ್ಲೇ ನೋಡ್ಬೇಕು. ಯಾಕೆ ಈ ಸಿನಿಮಾನ ನೋಡ್ಬೇಕಂದ್ರೆ ಇದರಲ್ಲಿ ಒಂದೊಳ್ಳೆಯ ಪ್ರೀತಿ ಕಥೆ ಇದೆ, ಜೊತೆಗೆ ಒಂದಿಷ್ಟು ಭಾವುಕತೆ ಇದೆ, ಅದರ ಜೊತೆಗೆ ಒಂದಿಷ್ಟು ಸಂದೇಶ ಕೂಡ ಇದೆ. ಆ ಕಾರಣಕ್ಕೆ ಈ ಸಿನಿಮಾನ ನೋಡ್ಲೇಬೇಕು. ಆ ವಿಶೇಷವಾಗಿ ಯೂತ್ಸು ಈ ಸಿನಿಮಾನ ನೋಡ್ಬೇಕು, ಅದ್ರ ಜೊತೆಗೆ ಪೇರೆಂಟ್ಸು ಕೂಡ ಈ ಸಿನಿಮಾನ ನೋಡ್ಲೇಬೇಕು. ಆ ತರದ ಕಂಟೆಂಟ್ ಈ ಸಿನಿಮಾದಲ್ಲಿ ಇದೆ. ನಿರ್ದೇಶಕ ಅನಿಲ್ ಕುಮಾರ್ ಅವರು ಆ ಈ ಬಾರಿ ಒಂದೊಳ್ಳೆಯ ಕಥೆಯ ಮೂಲಕ ತೆರೆಗೆ ಒಂದು ಆ ದೃಶ್ಯ ಕಾವ್ಯವನ್ನ ಆ, ಇಟ್ಟಿದ್ದಾರೆ. ಸೊ ಹೇಳ್ಬೇಕಂದ್ರೆ ಇದೊಂದು ಆ ಪ್ರೇಮ ಕಾವ್ಯ ಅಂತಾನೆ ಹೇಳ್ಬೋದು. ಎಲ್ಲಾ ಸಿನಿಮಾಗಳಲ್ಲಿ ಒಂದಷ್ಟು ಪ್ರೇಮ ಕಥೆಗಳು ಬಂದ್ರೂ ಕೂಡ ಇದು ಯಾಕೆ ವಿಭಿನ್ನ ಅಂದ್ರೆ, ಸೊ ಅವರು ನಿರೂಪಣೆ ಮಾಡಿರುವ ಶೈಲಿ ಮತ್ತೆ ಎಳೆದಿರತಕ್ಕಂತ ಒಂದು ಕತೆ. ಸೊ ಮೊದಲಾರ್ಧ ಸಿನಿಮಾ ನೋಡುವವರಿಗೆ ಒಂದಷ್ಟು ಎಲ್ಲೋ ಲ್ಯಾಗ್ ಅಂತ ಅನ್ಸುತ್ತೆ, ಆದ್ರೆ ದ್ವಿತೀಯಾರ್ಧ ಸಿನಿಮಾದಲ್ಲಿ ಸಾಕಷ್ಟು ತಿರುವುಗಳಿವೆ. ಆ ಕಾರಣಕ್ಕೆ ಈ ಸಿನಿಮಾ ನೋಡುವವರಿಗೆ ರುಚಿಸುತ್ತೆ. ಆ ವಿಶೇಷವಾಗಿ ಈ ಸಿನಿಮಾದ ಕಂಟೆಂಟು ಎಲ್ಲರಿಗೂ ಅರ್ಥ ಆಗುತ್ತೆ. ಯಾಕೆ ಅಂತಂದ್ರೆ ಸಾಕಷ್ಟು ಸಿನಿಮಾಗಳಲ್ಲಿ ಬೇರೆ ಬೇರೆ ಕಾರಣಕ್ಕೆ ಲವ್ ಸ್ಟೋರಿಗಳು ಇಷ್ಟ ಆಗ್ಬೋದು ಅಥವಾ ಇಷ್ಟ ಆಗದೇನೆ ಇರ್ಬೋದು. ಅದ್ರಲ್ಲಿ ಇಲ್ಲಿ ಲವ್ ಸ್ಟೋರಿ ಇದೆಯಲ್ಲ, ಇದೇ ಪ್ರಮುಖವಾಗಿ ಆ ಎಲ್ಲರ ಮನಸ್ಸನ್ನ ಹಿಡಿದಿಟ್ಟುಕೊಳ್ಳುವಂತ ಎಳೆ ಅಂತ ಹೇಳ್ಬೋದು. ಆ ಒಂದಷ್ಟು ಆ ವಿಚಾರಗಳು ಈ ನಿರ್ದೇಶಕರು ಇಲ್ಲಿ ಹೇಳ್ತಾ ಹೋಗ್ತಾರೆ. ಆ ವಿಚಾರಗಳು ಏನು ಅನ್ನೋದೇ ಇಲ್ಲಿ ಸಸ್ಪೆನ್ಸ್ ಅಂತ ಹೇಳ್ತೀನಿ. ಯಾಕೆ ಅಂತಂದ್ರೆ ಒಂದು ಲವ್ ಸ್ಟೋರಿ ಸಿನಿಮಾದಲ್ಲಿ ಸಾಕಷ್ಟು ಆಯಾಮಗಳಿವೆ. ಸೊ ಆ ಆಯಾಮಗಳನ್ನ ಇಟ್ಕೊಂಡು ಈ ಸಿನಿಮಾವನ್ನ ಎಣೆಯಲಾಗಿದೆ. ಹೇಳ್ದಂಗೆ ಮೊದಲಾರ್ಧ ಇಲ್ಲೊಂದ್ ಸ್ವಲ್ಪ ಆ ಲ್ಯಾಗ್ ಅಂತ ಅನ್ಸುತ್ತೆ, ಆದ್ರೆ ದ್ವಿತೀಯಾರ್ಧ ಹೋಗ್ತಾ ಹೋಗ್ತಾ ಸಿನಿಮಾ ನಿಮ್ಮನ್ನ ಪೂರ್ಣ ಆವರಿಸ್ಕೊಳ್ತಾ ಹೋಗುತ್ತೆ. ಒಂದು ಲವ್ ಸ್ಟೋರಿಯಲ್ಲಿ ಏನೆಲ್ಲ ಇರಬೇಕು ಅದೆಲ್ಲ ಇದೆ, ಏನೇನು ಇರಬಾರ್ದು ಅದು ಕೂಡ ಇಲ್ಲಿದೆ. ಸೊ ಯಾವ ಕಾರಣಕ್ಕೆ ಈ ಸಿನಿಮಾ ನಿಮ್ಮನ್ನ ಸೆಳೆಯುತ್ತೆ ಅಂತ ಹೇಳೋದಾದ್ರೆ, ಮೊದಲಿಗೆ ಇಲ್ಲಿ ಪ್ರೀತಿಯ ಕತೆ, ಅದೇ ಆ ಸಿನಿಮಾದ ಹೈಲೈಟ್ ಅಂತ ಹೇಳ್ಬೋದು. Zaid Khan ಅವರು ಇದು ಮೊದಲನೇ ಸಿನಿಮಾಗಿಂತ ಈ ಎರಡನೇ ಸಿನಿಮಾದಲ್ಲಿ ಒಂದಷ್ಟು ಮಾಗಿದ್ದಾರೆ ಅಂತಾನೆ ಹೇಳ್ಬೋದು. ಅವರ ಅಭಿನಯ ಆಗಿರ್ಬೋದು, ಡ್ಯಾನ್ಸ್ ಆಗಿರ್ಬೋದು, ಮತ್ತೆ ಫೈಟ್ ಆಗಿರ್ಬೋದು ಈ ಸಿನಿಮಾದಲ್ಲಿ ಆ ಹೈಲೈಟ್ ಆಗಿ ಕಾಣ್ತಾರೆ. ಆ ಒಂದಷ್ಟು ಭಾವುಕತೆಯ ಮೂಲಕ ಎಲ್ಲರಿಗೂ ಹತ್ರ ಆಗ್ತಾರೆ ಅಂತಾನೆ ಹೇಳ್ಬೋದು. ಅಷ್ಟೊಂದು ಅದ್ಭುತವಾಗಿ ಈ ಸಿನಿಮಾದಲ್ಲಿ ಕಾಣಿಸ್ಕೊಂಡು ಹೋಗ್ತಾರೆ. ಇನ್ನ ಸಿನಿಮಾ ತುಂಬಾ ನೀಟ್ ಅಂಡ್ ಕ್ಲೀನ್ ಆಗಿದೆ. ಸೊ ಎಲ್ಲೂ ಕೂಡ ಗೊಂದಲ ಇಲ್ದಂಗೆ ಈ ಸಿನಿಮಾವನ್ನ ಆ ತೋರ್ಸ್ ತೋರ್ಸ್ಕೊಂಡು ಹೋಗುತ್ತೆ ಈ ಸಿನಿಮಾ. ಆ ವಿಶೇಷವಾಗಿ ಹೇಳ್ಬೇಕಂತಂದ್ರೆ ಈ ಸಿನಿಮಾದಲ್ಲಿ ಹಾಡುಗಳು ಗಮನ ಸೆಳೆಯುತ್ತೆ. ಸೊ ಈಗಾಗಲೇ ಅಯ್ಯೋ ಶಿವನೇ ಹಾಡು ಸಾಕಷ್ಟು ನಿಮಗೆ ಗಮನ ಸೆಳೆದಿರ್ಬೋದು. ಸಿನಿಮಾದಲ್ಲೂ ಕೂಡ ಆ ಆ ಕತೆಗೆ ಪೂರಕವಾಗಿ ಆ ಹಾಡು ಕೇಳಿಸುತ್ತೆ. ಉಳಿದಂಥ ಹಾಡುಗಳು ಕೂಡ ನಿಮಗೆ ಎಲ್ಲ ಹಾಡುಗಳು ಕತೆಗೆ ಪೂರಕವಾಗಿ ಆ ಬರ್ತವೆ. ಸೊ ಎಲ್ಲವೂ ಕೂಡ ಆ ಸಿನಿಮಾದಲ್ಲಿ ಹೈಲೈಟ್ ಅಂತಾನೆ ಹೇಳ್ಬೋದು. ಇನ್ನ ವಿಶೇಷವಾಗಿ ಹೇಳ್ಬೇಕಂದ್ರೆ ಒಂದಷ್ಟು ಸಣ್ಣ ಪುಟ್ಟ ಮಿಸ್ಟೇಕ್ಸ್ಗಳು ಈ ಸಿನಿಮಾದಲ್ಲಿ ಕಾಣ್ತವೆ. ಆದ್ರೆ ಆ ಕೆಲವು ಮಿಸ್ಟೇಕ್ಗಳನ್ನ ಮುಚ್ಚೋದಕ್ಕೆ ಹಾಡುಗಳು ಬರ್ತವೆ. ಆ ಹಾಡುಗಳು ಸಣ್ಣ ಪುಟ್ಟ ತಪ್ಪುಗಳನ್ನ ಬದಿಗೆ ಸರಿಸ್ತವೆ ಅಂತಾನೆ ಹೇಳ್ಬೋದು. ಆ ಮುಖ್ಯವಾಗಿ ಇಲ್ಲಿ ಆ, ಆಗ್ಲೇ ಹೇಳ್ದಂಗೆ ಒಂದಷ್ಟು ಪಾತ್ರಗಳು ನಿಮ್ಮನ್ನ ಗಮನ ಸೆಳೀತವೆ. ರಂಗಾಯಣ ರಘು ಇದ್ದಾರೆ, ರಚಿತಾ ರಾಮ್ ಇದ್ದಾರೆ, ಸೊ ಮಲೈಕಾ, ಇವರ ನಡುವೆ ಸಾಕಷ್ಟು ಆ ಕತೆ ಸಾಕ್ತಾ ಹೋಗುತ್ತೆ. ದ್ವಿತೀಯಾರ್ಧ ಇಡೀ ಸಿನಿಮಾ ನಿಮಗೆ ಆ ಹಿಡಿದಿಟ್ಕೊಳ್ಳುವಂತ ಸನ್ನಿವೇಶಗಳು ಇಲ್ಲಿ ಬರ್ತವೆ. ಯಾಕೆ ಅಂತಂತಂದ್ರೆ ಒಂದು ಪ್ರೀತಿ ಕತೆ, ಆ, ಒಬ್ಬ ಪ್ರೇಮಿ, ಆ ಪ್ರೇಮಿ ಲವ್ ಫೇಲ್ಯೂರ್ ಆಗುತ್ತೆ, ಮತ್ತೆ ಕ್ಲೈಮ್ಯಾಕ್ಸ್ ಅಲ್ಲಿ ಒಂದಾಗುತ್ತೆ. ಈ ತರದ ಸಿನಿಮಾಗಳನ್ನ ಕಥೆಗಳನ್ನ ನೀವು ಕೇಳಿರ್ತೀರಿ. ಆದ್ರೆ ಕಲ್ಟಲ್ಲಿ ಬೇರೆ ರೀತಿಯಾದಂತ ಕಥೆನೇ ಇದೆ. ಸೊ ಈಗಿನ ಲೈಫಲ್ಲಿ ಆ ಹುಡುಗ ಹುಡುಗಿ ಕಾಮನ್ ಆಗಿ ಲವ್ ಮಾಡ್ತಾರೆ, ಬ್ರೇಕಪ್ ಆಗುತ್ತೆ, ಇನ್ನೊಬ್ಬರನ್ನ ಯಾರೋ ಆ ಹುಡುಗಿ ಲವ್ ಮಾಡ್ತಾಳೆ, ಆ ವಿಷಯ ಹುಡುಗನಿಗೆ ಗೊತ್ತಾಗುತ್ತೆ, ಇನ್ನ ಬೇರೆ ಬೇರೆ ಕಾರಣಕ್ಕೆ ಬ್ರೇಕಪ್ ಆಗಿ ಹೋಗಿರುವ ಕಥೆಗಳನ್ನ ನೀವು ಕೇಳಿರ್ತೀರಿ. ಸೊ ಅದೇ ಎಳೆ ಇಲ್ಲಿ ಇದ್ರೂ ಕೂಡ ತುಂಬಾ ಕಾಡುವಂತ ವಿಧಾನದಲ್ಲಿ, ಎದೆ ಭಾರ ಆಗಿಸುವಂತ ವಿಧಾನದಲ್ಲಿ ನಿರ್ದೇಶಕರು ಕಥೆನ ಹೇಳ್ತಾ ಹೋಗಿದ್ದಾರೆ. ಸೊ ಅಚ್ಚುಕಟ್ಟಾದಂಥ ಆ, ನಿರೂಪಣೆ ಇಲ್ಲಿ ನಿಮಗೆ ಕಾಣಸಿಗುತ್ತೆ. ವಿಶೇಷವಾಗಿ ಹೇಳ್ಬೇಕಂದ್ರೆ ಕ್ಯಾಮ್ರಾ ಕೈ ಚಳಕ, ಕ್ಯಾಮ್ರಾ ಕೈ ಚಳಕ ಇಲ್ಲಿ ತುಂಬಾ ಚೆನ್ನಾಗಿ ಮಾಡಿದೆ. ಅದರ ಜೊತೆಗೆ ಅರ್ಜುನ್ ಜನ್ಯ ಅವರ ಸಂಗೀತದ ಅವರ ಹಾಡುಗಳು ಮತ್ತೆ ಹಿನ್ನೆಲೆ ಸಂಗೀತ ಕೂಡ ಇಲ್ಲಿ ನಿಮಗೆ ಆ ಸಿನಿಮಾವನ್ನ ವೇಗವಾಗಿ ಹೆಚ್ಚಿಸೋದಕ್ಕೆ ಅದೊಂದು ಕಾರಣ ಅಂತಾನೆ ಹೇಳ್ಬೋದು. ಇಂದು ಆ ಭಾವ ಭಾವನಾತ್ಮಕವಾಗಿ ನಿಮ್ಮನ್ನ ಎಳ್ಕೊಂಡು ಹೋಗುವಂತ ತಾಕತ್ತು ಈ ಸಿನಿಮಾದ ದ್ವಿತೀಯಾರ್ಧದಲ್ಲಿ ಇದೆ. ಯಾಕೆ ಈ ಸಿನಿಮಾದ ದ್ವಿತೀಯಾರ್ಧದಲ್ಲಿ ಭಾವನಾತ್ಮಕ ಅಂಶಗಳಿದಾವೆ ಅಂತ ಹೇಳ್ತಿದ್ರೆ, ಆ ಒಬ್ಬ ಪ್ರೇಮಿ ತನ್ನ ಪ್ರೇಮಿನ ಕಳ್ಕೊಂಡ್ರು ಕೂಡ ಅವನಿಗೆ ಮತ್ತೊಂದು ಚಾನ್ಸ್ ಸಿಗುತ್ತೆ. ಸೊ ಆ ಚಾನ್ಸ್ ಏನು ಅನ್ನೋದಕ್ಕೆ ನೀವು ಸಿನಿಮಾದಲ್ಲಿ ನೋಡ್ಬೇಕು. ವಿಶೇಷವಾಗಿ ಯಾರು ಹೇಗೆ ಮಾಡಿದ್ದಾರೆ, ಅಭಿನಯಿಸಿದ್ದಾರೆ ಅಂತ ಹೇಳೋದಾದ್ರೆ Zaid Khan ಮುಖ್ಯವಾಗಿ ಇಲ್ಲಿ ಆ ಹಿಂದಿನ ಸಿನಿಮಾಗಿಂತಲೂ ಇಲ್ಲಿ ಪಳಗಿದ್ದಾರೆ ಅಂತಾನೆ ಹೇಳ್ಬೋದು. ಅಷ್ಟೊಂದು ಅದ್ಭುತವಾಗಿ ಅವರ ಹಾವಭಾವ ಆಗಿರ್ಬೋದು, ಅವರ ಮ್ಯಾನರಿಸಮ್ ಆಗಿರ್ಬೋದು, ಅವರ ಡೈಲಾಗ್ ಡೆಲಿವರಿ ಆಗಿರ್ಬೋದು, ಆಮೇಲೆ ಭಾವುಕ ಸನ್ನಿವೇಶಗಳಲ್ಲಾಗಿರ್ಬೋದು ತುಂಬಾ ಚೆನ್ನಾಗಿ ಕಾಣ್ತಾರೆ. ಮತ್ತೆ ಆ ಮೂರು ಶೇಡ್ನಲ್ಲಿ ಅವ್ರು ಕಾಣಿಸ್ಕೊಂಡಿದ್ದಾರೆ. ಮೂರು ಶೇಡ್ನಲ್ಲೂ ತುಂಬಾ ಅದ್ಭುತವಾಗಿ ನಟಿಸಿದ್ದಾರೆ. ಕಾಲೇಜ್ ಸ್ಟೂಡೆಂಟ್ ಆಗಿ ಗಮನ ಸೆಳೀತಾರೆ, ಮಧ್ಯ ಸೈಕಿಕ್ ಆಗಿ ಕಾಣಿಸ್ಕೊಂಡಿದ್ದಾರೆ, ಅಲ್ಲೂ ಕೂಡ ಗಮನ ಸೆಳೀತಾರೆ. ಮತ್ತೆ ಕ್ಲೈಮ್ಯಾಕ್ಸ್ ಅಂತ ಬಂದಾಗ ಅಲ್ಲೂ ಕೂಡ ಆ ಮನಸ್ಸಿಗೆ ಇಷ್ಟ ಆಗುವಂತ ಪಾತ್ರವನ್ನ ಅವ್ರು ಮಾಡಿದ್ದಾರೆ. ಸೊ ಒಟ್ಟಾರೆ ಹೇಳ್ಬೇಕಂತಂದ್ರೆ ರಚಿತಾ ರಾಮ್ ಇಲ್ಲಿ ವಿಶೇಷವಾಗಿ ಗಮನ ಸೆಳೀತಾರೆ. ಅವರ ಪಾತ್ರ ಹೊರ ಬಂದರೂ ಕೂಡ ಕಾಡುತ್ತೆ, ಅಂತಹ ಪಾತ್ರವನ್ನ ರಚಿತಾ ರಾಮ್ ಅವರು ಇಲ್ಲಿ ನಿರ್ವಹಿಸಿದ್ದಾರೆ. ಜೊತೆಗೆ ರಂಗಾಯಣ ರಘು, ಅಚ್ಯುತ್ ಅವರು ಅವರು ಕೂಡ ಆ ತುಂಬಾ ಗಮನ ಸೆಳೆಯುವಂತ ಪಾತ್ರವನ್ನ ಇಲ್ಲಿ ನಿರ್ವಹಿಸಿದ್ದಾರೆ. ಒಟ್ಟಾರೆ ಆ ಕಲ್ಟ್ ಸಿನಿಮಾದ ಬಗ್ಗೆ ಆ ಹೇಳೋದಾದರೆ, ಈಗಿನ ಕಾಲದ ಯಂಗ್ಸ್ಟರ್ಸ್ ಏನಿದ್ದಾರೆ, ಯೂತ್ಸು ಯಾರೆಲ್ಲ ಪ್ರೀತಿ ಪ್ರೇಮ ಅಂತೇಳಿ ಬಿದ್ದಿದ್ದಾರೆ ಅಂಥವ್ರು ಮುಖ್ಯವಾಗಿ ಈ ಥರದ ಸಿನಿಮಾವನ್ನು ನೋಡಬೇಕು. ಒಂದಷ್ಟು ಘಟನೆಗಳು ಕಾಮನ್ ಆಗಿ ಎಲ್ಲರ ಲೈಫಲ್ಲಿ ನಡೆಯುವಂಥ ಘಟನೆಗಳು ಕೂಡ ಈ ಸಿನಿಮಾದ ವಿಶೇಷತೆ ಅಂಗ ಅಂತಾನೆ ಹೇಳ್ಬೋದು. ಅಂತ ಅಂಶಗಳು ಕೂಡ ಈ ಸಿನಿಮಾದಲ್ಲಿ ಕಾಣ್ತಾ ಹೋಗ್ತವೆ. ಅದೇನೇ ಇರಲಿ, ಮುಖ್ಯವಾಗಿ ಒಂದು ಊರಲ್ಲಿ ನಡೆಯುವಂಥ ಒಂದು ಲವ್ ಸ್ಟೋರಿ ಸಿಟಿಗೆ ಬರುತ್ತೆ, ಸಿಟಿನಲ್ಲಿ ಏನೆಲ್ಲ ಆಗುತ್ತೆ ಅನ್ನೋದಿದೆಯಲ್ಲ, ಅದು ಮುಖ್ಯವಾಗಿ ಆ ಸಿನಿಮಾದ ಹೈಲೈಟ್ ಅಂತಾನೆ ಹೇಳ್ಬೋದು. ಆ ಎಲ್ಲ ಸಿನಿಮಾದ ಕಥೆನ ಇಲ್ಲೇ ಹೇಳ್ಬಿಟ್ರೆ ಸಿನಿಮಾ ಕನ್ಫ್ಯೂಷನ್ ಆಗುತ್ತೆ. ಹಾಗಾಗಿ ಕಲ್ಟ್ ಸಿನಿಮಾ ಯಾರಿಗೆಲ್ಲ ನೋಡುವ ಆ ಕುತೂಹಲ ಇದೆ, ಒಂದಷ್ಟು ನೋಡಲೇಬೇಕು ಅನ್ನೋ ಆಸಕ್ತಿ ಇದೆ, ಖಂಡಿತ ಈ ಸಿನಿಮಾನ ನೋಡ್ಬೋದು. ಯಾಕಂತಂದ್ರೆ ಕನ್ನಡದಲ್ಲಿ ಸಾಕಷ್ಟು ಲವ್ ಸ್ಟೋರಿ ಸಿನಿಮಾಗಳು ಬರ್ತವೆ. ಆದರೆ ಲವ್ ಸ್ಟೋರಿನಲ್ಲಿ ಒಬ್ಬ ಭಗ್ನ ಪ್ರೇಮಿಯಾಗಿ ಪ್ರೀತಿಯನ್ನ ಕಳ್ಕೊಂಡನಿಗೆ ಒಂದು ಚಾನ್ಸ್ ಸಿಗುತ್ತೆ. ಆ ಚಾನ್ಸ್ ಏನು ಅನ್ನೋಂಥ ಕುತೂಹಲ ಇದ್ರೆ ಆ ಚಾನ್ಸ್ ಯಾಕೆ ಸಿಗುತ್ತೆ, ಯಾರಿಂದ ಚಾನ್ಸ್ ಸಿಗುತ್ತೆ ಅನ್ನೋದಿದೆಯಲ್ಲ, ಅದು ಬಹಳ ವಿಶೇಷವಾಗಿ ನಿರ್ದೇಶಕರು ಇಲ್ಲಿ ತೋರಿಸೋ ಪ್ರಯತ್ನವನ್ನು ಮಾಡಿದ್ದಾರೆ. ಸೊ ಅದು ಈ ಸಿನಿಮಾದ ಹೈಲೈಟ್ ಅಂತಾನೆ ಹೇಳ್ಬೋದು. ಸೊ ಮುಖ್ಯವಾಗಿ ಕಲ್ಟ್ ಸಿನಿಮಾದಲ್ಲಿ ಸಾಕಷ್ಟು ಸಂಭಾಷಣೆಗೆ ಮಹತ್ವ ಕೊಡಲಾಗಿದೆ. ಸೊ ಆ ಡೈಲಾಗ್ ಡೆಲಿವರಿ ಇದೆಯಲ್ಲ, ಎಲ್ಲರ ಆ ಪಾತ್ರಧಾರಿಗಳ ಬಾಯಲ್ಲಿ ಬರುವಂತಹ ಡೈಲಾಗ್ಗಳು ಆ ಸಾಕಷ್ಟು ಅರ್ಥವನ್ನ ಇಲ್ಲಿ ಹೇಳ್ತಾ ಹೋಗ್ತದೆ. ಆ ಮುಖ್ಯವಾಗಿ ಯೂತ್ಸ್ಗೆ ಬೇಕಾದಂತ ಕಂಟೆಂಟ್ ಇದೆ ಅಂತ ಹೇಳ್ಬೋದು.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.